ನಾವು ಈಗಾಗಲೇ ಅಕ್ಷರ ದಾಸೋಹ ಕೊಠಡಿಯನ್ನು ಒಂದು ನಿರ್ಮಿಸುವುದು ಅಂತ ಹೇಳುವಂಥ ಒಂದು ಕಾರ್ಯಕ್ರಮ ಕೈ ಹಾಕಿದ್ದೇವೆ. ಅದಕ್ಕೆ ಸುಮಾರು ಅಂದಾಜು ಅರವತ್ತು ಲಕ್ಷ. ಕ್ರೀಡಾಂಗಣಕ್ಕೆ ಒಂದು ಗ್ಯಾಲರಿ ಮತ್ತು ಸ್ಟ್ಯಾಂಡನ್ನು ಮಾಡಬೇಕು ಅಂತ ಹೇಳುವ ಒಂದು ತೀರ್ಮಾನಕ್ಕೆ ಬಂದಿದ್ದೇವೆ. ಅದಕ್ಕೆ ಇಪ್ಪತ್ತೈದು ಲಕ್ಷ. ತಡೆಗೋಡೆಗೆ ಒಂದು ಹತ್ತು ಲಕ್ಷ, ನಿವೇಶನ ಆವರಣಕ್ಕೆ ಐದು ಲಕ್ಷ, ಅಮೃತ ಮಹೋತ್ಸವದ ಇತ ಇನ್ನಿತರ ಕೆಲಸಗಳಿಗೆಲ್ಲ ಒಟ್ಟಿಗೆ ಇಪ್ಪತ್ತೈದು ಲಕ್ಷ, ಒಟ್ಟಿಗೆ ಒಂದು ಕೋಟಿ ಇಪ್ಪತ್ತೈದು ಲಕ್ಷದ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಅದರೊಟ್ಟಿಗೆ ನಾಳ್ದು ಹದಿನೆಂಟನೇ ತಾರೀಕಿಗೆ ಬೆಳಿಗ್ಗೆ ಈ ಅಕ್ಷರದಾಸೋಹ ಸಂಘಕ್ಕೆ ಕಟ ಕಟ್ಟಡಕ್ಕೆ ಶಂಕುಸ್ಥಾಪನೆಯನ್ನು ಕೂಡ ನೆರವೇರಿಸಲಿಕ್ಕಿದ್ದೇವೆ. ಅದನ್ನು ನಮ್ಮ ಕುರುಂಜಿಯ ಆತ್ಮೀಯರ, ನಮ್ಮೆಲ್ಲರ ಹಿರಿಯರು ಆತ್ಮೀಯರಾದಂಥ ಚಿದಾನಂದ ಅವರು ಕೆಸರು ಕಲ್ಲು ಹಾಕುವ ಮುಖಾಂತರ ಕೆಲಸ ಕೂಡ ಚಾಲನೆ ಕೊಡ್ತಾ ಇದ್ದೇವೆ. ಆದ್ದರಿಂದ ಇವತ್ತು ನಮಗೆ ಆ ಒಂದು ಕಾಲು ಕೋಟಿ ರೂಪಾಯಿಯನ್ನು ಕಲೆಕ್ಷನ್ ಮಾಡಬೇಕು ಅಂತಾದರೆ ಹೆಚ್ಚಿನ ನಮ್ಮ ಹಳೆ ವಿದ್ಯಾರ್ಥಿಗಳೆಲ್ಲ ಇದರಲ್ಲಿ ಸೇರಿಕೊಳ್ಬೇಕಾಗ್ತದೆ. ಹಳೆ ವಿದ್ಯಾರ್ಥಿಗಳು ಪರ ಊರಿನಲ್ಲೆಲ್ಲ ಇರುವುದರಿಂದ ಅವರನ್ನು ವೈಯಕ್ತಿಕವಾಗಿ ನಮಗೆ ಭೇಟಿ ಮಾಡಲಿಕ್ಕೆ ಆಗದ್ದರಿಂದ ನಿಮ್ಮ ಮುಖಾಂತರ ನಾವು ಇದನ್ನು ಹೇಳಿ ಈ ರೀತಿಯ ಒಂದು ವ್ಯವಸ್ಥೆ ನಡೀತದೆ, ನಿಮ್ಮೆಲ್ಲರ ಸಹಕಾರ ಬೇಕು ಅಂತ ಕೇಳಿಕೊಳ್ಳುವ ಕುರಿತು ಇವತ್ತು ನಮ್ಮ ಪತ್ರಿಕಾಗೋಷ್ಠಿಯ ಮುಖ್ಯ ಉದ್ದೇಶ ಅದು. ಕಾರ್ಯಕ್ರಮದಲ್ಲಿ ಅದರ ಬಗ್ಗೆ ನಾವು ಹಳೆ ವಿದ್ಯಾರ್ಥಿಗಳೆಲ್ಲ ಸೇರಿಕೊಂಡು ಯಾವುದಾದ್ರೂ ಕಾಲೇಜಿಗೆ ಒಂದು ಒಳ್ಳೆಯ ಕೊಡುಗೆಯನ್ನು ಕೊಡಬೇಕು ಮತ್ತು ಆ ಎಪ್ಪತ್ತೈದನೇ ವರ್ಷವನ್ನು ಭಾಳ ವಿಜೃಂಭಣೆಯಿಂದ ಆಚರಿಸಬೇಕು ಅಂತ ಹೇಳುವಂಥ ರೀತಿಯಲ್ಲಿ ಒಂದು ಎರಡು ಮೂರು ಸಭೆಗಳನ್ನು ಮಾಡಿ ಕೆಲವೊಂದು ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿಕೊಂಡಿದ್ದೇವೆ. ಈ ಆಯ್ಕೆ ಮಾಡಿದ ಇದರ ಪ್ರಕಾರ ನಾವು ಅದನ್ನು ತಮ್ಮ ಗಮನಕ್ಕೆ ತಂದು ನಮ್ಮ ಹಳೆ ವಿದ್ಯಾರ್ಥಿಗಳಿಗೆಲ್ಲ ಅದೊಂದು ಗೊತ್ತಾಗಬೇಕು ಅಂತಾದರೆ ನಿಮ್ಮ ಅವಶ್ಯಕತೆ ಅದು ಭಾಳ ಹೆಚ್ಚಿಗೆ ಇದೆ. ಆದ್ದರಿಂದ ಇವತ್ತು ಬಂದಿರತಕ್ಕಂಥ ಎಲ್ಲ ಪತ್ರಕರ್ತ ಸ್ನೇಹಿತರಿಗೆ ಮೊತ್ತ ಮೊದಲಾಗಿ ಆತ್ಮೀಯ ಸ್ವಾಗತವನ್ನು ಕೋರುತ್ತಾ, ವೇದಿಕೆಯಲ್ಲಿ ಉಪಸ್ಥಿತರಿರತಕ್ಕಂಥ ನಮ್ಮ ಎಲ್ಲ ಪದಾಧಿಕಾರಿಗಳನ್ನು ಕೂಡ ಸ್ವಾಗತ ಮಾಡುತ್ತಾ, ಈಗಾಗಲೇ ನಮ್ಮ ಎಪ್ಪತ್ತೈದನೇ ವರ್ಷಕ್ಕೆ ನನ್ನನ್ನು ಅಧ್ಯಕ್ಷನಾಗಿ, ಎಂ ಬಿ ಸದಾಶಿವರನ್ನು ಕಾರ್ಯದರ್ಶಿಯಾಗಿ, ಮುಸ್ತಾಫರನ್ನು ಕಜ ಜೊತೆ ಕಾರ್ಯ ಸಂಘಟನಾ ಕಾರ್ಯದರ್ಶಿಯಾಗಿ, ಕಾರ್ಯ ಜೊತೆ ಕಾರ್ಯದರ್ಶಿಯಾಗಿ ದಿನೇಶ್ ಮಡಪಾಡಿಯವರನ್ನು, ಖಜಾಂಚಿಯಾಗಿ ಅಶೋಕ ಪ್ರಭುಗಳನ್ನು ಮಾಡಿ ಹತ್ತು ಹಲವು ಸಂಘಟ ಇದು ಬೇರೆ ಬೇರೆ ಕಮಿಟಿಗಳನ್ನೆಲ್ಲ ಮಾಡಿ ನಾವು ವ್ಯವಸ್ಥೆಗಳನ್ನು ಮಾಡಿಕೊಂಡಿದ್ದೇವೆ.
ಜೊತೆ ಸಂಘಟನಾ ಅಶೋಕ್ ಸಮಿತಿಗಳು
ಇದರ ಒಟ್ಟಿಗೆ ನಮ್ಮದು ಡಿಸೆಂಬರ್ನಲ್ಲಿ ಇದನ್ನು ಕಾರ್ಯಕ್ರಮ ಮಾಡೋದು.
ಸಮಿತಿಯ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ಶ್ರೀ ಸೀತಾರಾಮರಯ್ಯವರು, ಸವಣೂರು ಸೀತಾರಾಮಯ್ಯವರು ಅಮೃತ ಮಹೋತ್ಸವದ ಒಂದು ನೀಲಿ ನಕಾಶೆಯನ್ನು ತಮ್ಮ ಮುಂದೆ ಇಟ್ಟಿದ್ದಾರೆ. ಸುಮಾರು ಎಪ್ಪತ್ತೈದು ವರ್ಷಗಳಿಂದ ಈ ಭಾಗದ ಕೇವಲ ಶೈಕ್ಷಣಿಕವಾಗಿ ಅಲ್ಲ, ಸಾಂಸ್ಕೃತಿಕವಾಗಿ, ಸಾಮಾಜಿಕವಾಗಿ ಎಲ್ಲ ರೀತಿಯ ಅಭಿವೃದ್ಧಿಗೆ ಒಂದು ಕೇಂದ್ರವಾಗಿ ಬೆಳೆದಂಥ ಸಂಸ್ಥೆ ಇದು. ಅನೇಕ ಗುರುಗಳು ಈ ಸಂಸ್ಥೆಯಲ್ಲಿ ದುಡಿದು ಅತ್ಯುತ್ತಮವಾದಂಥ ವಿದ್ಯಾರ್ಥಿಗಳನ್ನು ನಿರ್ಮಿಸಿ ಆ ಮೂಲಕ ಸಮಾಜಕ್ಕೆ ನಾಗರಿಕರನ್ನಾಗಿ ರೂಪಿಸಿದಂಥ ಸಂಸ್ಥೆ. ಈ ಸಂಸ್ಥೆಗೆ ಎಪ್ಪತ್ತೈದು ವರ್ಷ ತುಂಬಿರುವ ಸಂದರ್ಭದಲ್ಲಿ ಎಲ್ಲ ಹಿರಿಯರನ್ನು ನೆನಪಿಸಿಕೊಳ್ಳುವಂಥ ಕೆಲಸ, ಮತ್ತು ಮುಂದಿನ ಪೀಳಿಗೆಗೆ ಅತ್ಯುತ್ತಮವಾದಂಥ ಶಿಕ್ಷಣವನ್ನು ಕೊಟ್ಟು ಅವರ ಅಡಿಪಾಯವನ್ನು ಮತ್ತಷ್ಟು ಭದ್ರಗೊಳಿಸುವ ಹಾಗೂ ಈಗಿನ ಡಿಜಿಟಲೀಕರಣದ ಈ ದಿನಮಾನಸದಲ್ಲಿ ಹೆಚ್ಚಿನ ರೀತಿಯಲ್ಲಿ ತಾಂತ್ರಿಕವಾಗಿಯೂ ಅವರಿಗೆ ವಿವಿಧ ರೀತಿಯ ಶೈಕ್ಷಣಿಕ ಸೌಲಭ್ಯಗಳನ್ನು ಒದಗಿಸುವಂಥ ನಿಟ್ಟಿನಲ್ಲೂ ನಾವು ಯೋಚನೆ ಮಾಡಿದ್ದೇವೆ. ನಮ್ಮ ಅದೃಷ್ಟವಶಾತ್ ಸಹಕಾರಿ ರತ್ನರಾದಂಥ ಸೀತಾರಾಮ ರೈಯವರು, ಹಾಗೆ ಇಲ್ಲಿ ಅತ್ಯಂತ ಕ್ರಿಯಾಶೀಲರಾಗಿರುವ ಪ್ರಿನ್ಸಿಪಾಲ್ ಹಾಗೂ ಉಪ ಪ್ರಾಂಶುಪಾಲರು ಮತ್ತು ಎಸ್ ಡಿ ಎಮ್ ಸಿ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರಾದ ನಿಮ್ಮ ಪತ್ರಕರ್ತರಲ್ಲಿ ಒಬ್ಬರಾದಂಥ ಹಸನಾರವರಿದ್ದಾರೆ. ಹೀಗೆ ಎಲ್ಲ ರೀತಿಯಲ್ಲೂ ಒಂದು ಸುಸಜ್ಜಿತವಾದಂಥ ವಿಸ್ತೃತವಾದ ತಂಡವನ್ನು ರಚಿಸಿಕೊಂಡು ಈ ಒಂದು ಕಾರ್ಯಕ್ಕೆ ನಾವು ಮುಂದಾಗಿದ್ದೇವೆ. ಒಂದು ಕೋಟಿ ಇಪ್ಪತ್ತೈದು ಲಕ್ಷದ ದೊಡ್ಡ ಯೋಜನೆಯನ್ನು ಹಮ್ಮಿಕೊಂಡು ಅದರಲ್ಲಿ ಯಾವುದೇ ರೀತಿಯ ಸಂಗ್ರಹಕ್ಕೆ ತೊಡಗದೆ ಕೂಡ ನಾವು ಅಧ್ಯಕ್ಷರ ನೇತೃತ್ವದಲ್ಲಿ ಆತ್ಮವಿಶ್ವಾಸದಲ್ಲಿ ನಾವು ಅದರ ಕಾರ್ಯಾರಂಭವನ್ನು ಮುಂದಿನ ಭಾನುವಾರ ಮಾಡಲಿಕ್ಕಿದ್ದೇವೆ. ಅದು ನಮ್ಮ ಒಂದು ಆತ್ಮವಿಶ್ವಾಸದ ಪ್ರತೀಕವಾಗಿ ಕಾಣ್ತದೆ. ಯಾಕಂದರೆ ನಾವು ಇನ್ನೂ ಕೆಲಸಕ್ಕೆ ಹೊರಡಲಿಲ್ಲ, ಆದರೆ ನಾವು ವಿಶ್ವಾಸ ಹೊಂದಿದ್ದೇವೆ ಈ ಕೆಲಸಕ್ಕೆ ಎಲ್ಲರೂ ಸಹಕರಿಸ್ತಾರೆ ಅಂತ. ಯಾಕಂದರೆ ಇಪ್ಪತ್ತೊಂದು ಸಾವಿರದ ಇನ್ನೂರೈವತ್ತು ವಿದ್ಯಾರ್ಥಿಗಳು ಈ ಸಂಸ್ಥೆಯಿಂದ ಹೊರಹೊಮ್ಮಿದ್ದಾರೆ. ಅವರು ದೇಶ ವಿದೇಶಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ. ದೇಶವನ್ನು ಕಟ್ಟುವಂಥ ಕೆಲಸದಲ್ಲಿ ಅವರು ಭಾಗಿಯಾಗಿದ್ದಾರೆ. ಅಂಥವರನ್ನು ಗುರುತಿಸುವ ಕೆಲಸಕ್ಕೆ ನಿಮ್ಮ ಮಾಧ್ಯಮದ ಸಹಾಯ ಬೇಕು. ನಿಮ್ಮ ಮೂಲಕ ನಾವು ಎಲ್ಲರನ್ನ ಈ ಒಂದು ಸಮಿತಿಗೆ ಸಂಪರ್ಕ ಬರುವ ಹಾಗೆ ಮಾಡಬೇಕು. ಅವರ ಸಂಪರ್ಕದ ಮೂಲಕ ಅವರ ಕಿಂಚಿತ್ ಸಹಾಯವನ್ನು ಪಡೆದು ನಾವು ಈ ಸಂಸ್ಥೆಯನ್ನು ಮತ್ತೆ ಒಂದು ಒಳ್ಳೆಯ ಸಂಸ್ಥೆಯನ್ನಾಗಿ ರೂಪಿಸಿ, ಈಗಾಗಲೇ ಜಿಲ್ಲೆಯಲ್ಲಿ ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳಿರುವ ಸಂಸ್ಥೆ ಇದು ಮತ್ತು ಇಡೀ ರಾಜ್ಯದಲ್ಲಿ ಒಂದು ಹೆಸರು ಮಾಡಿದ ಸಂಸ್ಥೆ ಇದು. ನಾವು ಕೇವಲ ಶೈಕ್ಷಣಿಕವಾಗಿ ಈ ಸಾರಿ ಎರಡನೇ ರ್ಯಾಂಕ್ ಇಡೀ ರಾಜ್ಯದಲ್ಲಿ ಒಂದು ಇಡೀ ರಾಜ್ಯದಲ್ಲಿ ಎರಡನೇ ರ್ಯಾಂಕ್ ಬಂದಿದೆ. ಮಾತ್ರವಲ್ಲ, ಸತತವಾಗಿ ನಾವು ತೊಂಬತ್ತೈದು ಶೇಕಡಕ್ಕಿಂತ ಮೆ ಹೆಚ್ಚಿನ ಫಲಿತಾಂಶವನ್ನು ಪಡೀತಾ ಇದ್ದೇವೆ. ಜೊತೆಗೆ ಪಿ ಯು ಸಿಯಲ್ಲಿ ಕೂಡ ನೂರಕ್ಕೆ ನೂರು ಸೈನ್ಸ್ನಂಥ ಸಬ್ಜೆಕ್ಟಲ್ಲಿ ಬರುವಂಥ ಸಂಸ್ಥೆ ಇವತ್ತು ನಮ್ಮ ಶಾಲೆಗೆ ಸೇರಬೇಕಾದ್ರೆ ಎಂಬತ್ತೈದು ಶೇಕಡ ಮಾರ್ಕ್ ತೆಗೆದವ್ರಿಗೆ ಮಾತ್ರ ಸಿಗ್ತದೆ. ಯಾಕಂದರೆ ಅಷ್ಟು ಒಳ್ಳೆಯ ಒಂದು ದಾಖಲಾತಿ ಇಲ್ಲಿ ಪ್ರಾರಂಭ ಆಗಿದೆ. ಇಂಥ ಒಂದು ಮೂಲಭೂತ ಸೌಕರ್ಯ ಮತ್ತು ಶೈಕ್ಷಣಿಕ ವ್ಯವಸ್ಥೆ ಇರುವಲ್ಲಿ ಒಳ್ಳೆ ಒಳ್ಳೆಯ ಬೋಧಕ ವೃಂದದವರು ಇರೋದರಿಂದಾಗಿ ಈ ಸಂಸ್ಥೆಗೆ ಒಳ್ಳೆಯ ಹೆಸರಿದೆ. ಅದಕ್ಕೆ ಈ ಅವಕಾಶವನ್ನು ಬಳಸಿ ಎಪ್ಪತ್ತೈದನೇ ವರ್ಷವನ್ನು ಬಳಸಿಕೊಂಡು ಇನ್ನಷ್ಟು ಹೆಚ್ಚು ಅಭಿವೃದ್ಧಿ ಮಾಡಿ ಜನಸಾಮಾನ್ಯರ ಮಕ್ಕಳು ಇಲ್ಲಿ ಹೆಚ್ಚು ಓದಿ ಪ್ರತಿಭಾವಂತರಾಗಿ ದೇಶದಲ್ಲಿ ಮತ್ತು ವಿದೇಶದಲ್ಲಿ ಹೊಸ ನಿರ್ ಭಾರತ ನಿರ್ಮಾಣಕ್ಕೆ ಸಹಕರಿಸಬೇಕು ಅನ್ನುವಂಥ ದೃಷ್ಟಿಯಿಂದ ನಮ್ಮ ಈ ಸಮಿತಿ ಮುಂದುವರೆದಿದೆ.
ಇದೀಗ ಈ ಸಂಸ್ಥೆಗೆ ಬರ್ತಿ ಎಪ್ಪತ್ತೈದು ವರ್ಷ, ಎಪ್ಪತ್ತೈದು ವರ್ಷದ ಒಂದು ಸಂಭ್ರಮ ಅಮೃತ ಮಹೋತ್ಸವವನ್ನು ಅರ್ಥವತ್ತಾಗಿ ಮತ್ತು ಅಚ್ಚುಕಟ್ಟಾಗಿ ಆಚರಿಸಬೇಕು ಎನ್ನುವ ಹಿನ್ನೆಲೆಯಿಂದ ಸಮಿತಿ ಮಾಡಬೇಕು ಅಂತ ಜುಲೈ ಹನ್ನೆರಡನೇ ತಾರೀಕಿಗೆ ನಾವು ಸಭೆ ಕರೆದದ್ದು. ಹಿರಿಯ ವಿದ್ಯಾಸಂಘ ಅಧ್ಯಕ್ಷರಾದ ಸುಧಾಕರ್ ರೈಗಳನ್ನು ಸೇರಿಸಿಕೊಂಡು ಶಾಲಾ ಅಭಿವೃದ್ಧಿ ಸಮಿತಿ, ಕಾಲೇಜು ಸಮಿತಿ ಮತ್ತು ಶಾಲಾ ಮುಖ್ಯಸ್ಥರು ಸೇರಿಕೊಂಡು ಸಭೆ ಕರೆದಿದ್ದೇವೆ. ಆ ಸಮಿತಿಯಲ್ಲಿ ಎಲ್ಲರ ಒಂದು ಒಪ್ಪಿಗೆ ಮತ್ತು ಒತ್ತಾಸೆಯ ಮೇರೆಗೆ ಅತ್ಯಂತ ಅನುಭವಿ ಶಿಕ್ಷಣ ಸಂಸ್ಥೆ ನಡೆಸಿ, ವಿದ್ಯಾರಶ್ಮಿ ಸಮೂಹ ಶಿಕ್ಷಣ ಸಂಸ್ಥೆ ಸಮಿತಿಯನ್ನು ನಡೆಸಿ ಅನುಭವ ಇರುವಂಥ ಅದರ ಸ್ಥಾಪಕರು ಆದಂತಹ ಮತ್ತು ಸಹಕಾರಿ ರತ್ನ ಶ್ರೀ ಸವಣೂರು ಸೀತಾರಾಮ ರೈಗಳು ಅಧ್ಯಕ್ಷ ವಹಿಸಿರುವುದು ನಮಗೆಲ್ಲರಿಗೂ ತುಂಬ ಹೆಮ್ಮೆಯ ವಿಷಯ.
ಹಾಗೆ ಪ್ರಧಾನ ಕಾರ್ಯದರ್ಶಿಗಳಾಗಿ ಸದಾಶಿವರೈಗಳು, ಎಂ ಬಿ ಸದಾಶಿವರು, ಜೊತೆ ಸಂಘಟನಾ ಕಾರ್ಯದರ್ಶಿಯಾಗಿ ಮುಸ್ತಾಫರು, ಕೋಶಾಧಿಕಾರಿಗಳಾಗಿ ಅಶೋಕ ಪ್ರಭುಗಳು. ಈ ರೀತಿ ನಮಗೆ ಒಂದು ಒಳ್ಳೆಯ ಒಂದು ಸಮಿತಿ ರಚನೆ ಆಗಿದೆ. ಇನ್ನು ಮುಂದೆ ಅದರ ಯೋಜನೆಗಳ ಬಗ್ಗೆ ನಿಮಗೆ ಈಗಾಗಲೇ ತಿಳಿಸಿಕೊಟ್ಟಿದ್ದಾರೆ. ಇದೊಂದು ಅತ್ಯಂತ ಅವಿಸ್ಮರಣೀಯವಾಗಿ ನಮಗೆ ನೆನಪಲ್ಲಿ ಉಳಿಬೇಕು ಅನ್ನೋ ದೃಷ್ಟಿಯಿಂದ ಈ ಸಂದರ್ಭದಲ್ಲಿ ಏನೆಲ್ಲ ಯೋಜನೆ ಹಮ್ಮಿಕೊಳ್ತಾ ಇದ್ದೇವೆ, ಅದರ ಒಂದು ಬಜೆಟ್ ಕೂಡ ತಯಾರಿಸಿ ಈವಾಗಲೇ ಅದರ ಶಂಕುಸ್ಥಾಪನೆ ಕೂಡ ದಿನಾಂಕವನ್ನು ಸೂಚಿಸಿದ್ದಾರೆ.
Sullia ಜೂನಿಯರ್ ಕಾಲೇಜಿಗೆ ಒಂದು ದೊಡ್ಡ ಇತಿಹಾಸ ಇದೆ. ಆ ಇತಿಹಾಸದಲ್ಲಿ ಬಹುಶಃ ಈಗಾಗಲೇ ಹೇಳಿದಾಗೆ ನಮ್ಮ ಮಾಜಿ ಮುಖ್ಯಮಂತ್ರಿಯವರು Sundara Naik ಕನ್ಸ D C C F ಆಗಿ ರಿಟೈರ್ಡ್ ಆದವರು, ಅನೇಕ ಸಂಘ ಸಂಸ್ಥೆಗಳಲ್ಲಿ ದೊಡ್ಡ ದೊಡ್ಡ ಸರ್ಕಾರದ ಇದರಲ್ಲಿ ಹೋದವರು ಮತ್ತು ಫಾರಿನ್ನಲ್ಲಿ ದೊಡ್ಡ ಇದ್ದವರಿದ್ದಾರೆ. ಅಂಥವ್ರನ್ನೆಲ್ಲ ಒಗ್ಗೂಡಿಸಿಕೊಂಡು ಮತ್ತೆ ಈ ಇದನ್ನು ಅಭಿವೃದ್ಧಿಪಡಿಸುವ ದೃಷ್ಟಿಯಲ್ಲಿ ಬಹುಶಃ ನೀವು ಈಗಾಗಲೇ ನೋಡ್ಬೋದು, ಅಲ್ಲಿಗೆ ಒಂದೂವರೆ ಕೋಟಿದು ಒಂದು ಅಮೇ ಹೊಸಾಟ್ ಕಂಪನಿ ಈಗಾಗಲೇ ನಾಲ್ಕು ಕೊಠಡಿಗಳ ನಿರ್ಮಾಣ ಆಗ್ತಾ ಇದೆ. ಮೂಡಿತಾಯರು ಮತ್ತು ಈ ಪ್ರಿನ್ಸ್ ಪ್ರಾಂಶುಪಾಲರು ಬಂದರು, ಅದರ ಮೊದಲು ಕೂಡ ಅದರ ನಂತರ ಕೂಡ ಭಾಳ ಒಂದು ದೊಡ್ಡ ಬಿಲ್ಡಿಂಗ್ ಒಂದು ಮಾಸ್ಟರ್ ಪ್ಲ್ಯಾನ್ ತಯಾರಾಗ್ತಾ ಇದೆ ಈ ಜೂನಿಯರ್ ಕಾಲೇಜ್ ಬಗ್ಗೆ. ಅಲ್ಲಿ ನಾಲ್ಕು ಕಟ್ ಕೊಠಡಿಗಳು ಮತ್ತು ಹೈಸ್ಕೂಲ್ ಕಟ್ಟಡಗಳು ಹೀಗೆ ಬೇರೆ ಬೇರೆ ರೀತಿಯಲ್ಲಿ ಅಭಿವೃದ್ಧಿ ಆಗ್ತಾ ಇದೆ. ಅದೆಲ್ಲ ಅನಾವರಣ ಆಗಲಿಕ್ಕಿದೆ ಈ ಅಮೃತ ಮಹೋತ್ಸವದ ಸಂದರ್ಭದಲ್ಲಿ. ಅದನ್ನೆಲ್ಲ ನೀವು ವರದಿಗಾರ ಮಾಡಿದಾಗ ಬಹುಶಃ ಎಷ್ಟೊಂದು ಅಭಿವೃದ್ಧಿ ಅಲ್ಲಿ ಸ್ಮಾರ್ಟ್ ಕ್ಲಾಸ್ ಮತ್ತು ಬೇರೆ ಬೇರೆ ರೀತಿಯಲ್ಲಿ ಆಧುನಿಕವಾದ ಒಂದು ತಂತ್ರಜ್ಞಾನವನ್ನು ಅಳವಡಿಸುವ ಅಳವಡಿಸುವಲ್ಲಿ ಬಹಳ ಯಶಸ್ವಿಯಾಗಿದ್ದೇವೆ ಅಂತ ಹೇಳ್ಬೋದು. ಈ ನಿಟ್ಟಿನಲ್ಲಿ ಅಮೃತ ಮಹೋತ್ಸವ ಎಪ್ಪತ್ತೈದು ವರ್ಷ ಒಂದು ಶಾಲೆ ಒಂದು ಕಾಲೇಜು ಉಳಿಯುವುದು ಬೆಳೆಯುವುದು ಅಂತ ಹೇಳಿದರೆ ಅದು ಸಣ್ಣ ವಿಚಾರ ಅಲ್ಲ, ಅದು ಬೆಳೀತಾ ಬಂದಿದೆ. ಮಾತ್ರವಲ್ಲ, ಈಗ ತಾಲೂಕು ಕ್ರೀಡಾಂಗಣ ಇಲ್ಲ, ನಮ್ಮ Sullia ತಾಲೂಕಿಗೆ ತಾಲೂಕು ಕ್ರೀಡಾಂಗಣ ಇಲ್ಲ. ಎಲ್ಲವನ್ನು ಸ್ವಾತಂತ್ರ್ಯೋತ್ಸವ ಆಗಲಿ ಯಾವ ಸಮಾರಂಭ ಕೂಡ ಇಲ್ಲಿ ಆಗೋದು ಮತ್ತು ಹೊರಗಿನಿಂದ ದೊಡ್ಡ ಸಮಾರಂಭಗಳೆಲ್ಲ ಇಲ್ಲಿ ಆಗೋದು. ಆಗ ನಮ್ಮ ಅಧ್ಯಕ್ಷರ ಒಂದು ಕನಸಿತ್ತು, ಒಂದು ಸುತ್ತ ಗ್ಯಾಲರಿ ಮಾಡಿದರೆ ಅದಕ್ಕೆ ಒಂದು ರೂಫಿಂಗ್ ಇದೆಲ್ಲ ಮಾಡಿದರೆ ಬಹುಶಃ ಅದು ಪರ್ಮನೆಂಟಾಗಿ ನಮ್ಮಲ್ಲಿ ಉಳಿಲಿಕ್ಕೆ ಸಾಧ್ಯ ಆಗ್ತದೆ, ಕಾರ್ಯಕ್ರಮ ಮಾಡಲಿಕ್ಕೆ ಕೂಡ ಒಳ್ಳೆಯ ಅವಕಾಶ ಆಗ್ತದೆ ಅಂತೇಳಿ. ಎಪ್ಪತ್ತೈದು ವರ್ಷದ ಒಂದು ಈ ಒಂದು ಸಮಾರಂಭ ಮಾಡಬೇಕು, ಅದ್ಧೂರಿಯಾಗಿ ಮಾಡಬೇಕು. ಮಾತ್ರವಲ್ಲ, ಅದೆಂದೂ ಮೆಮೊರೇಬಲ್ ಆಗಿ ನ ಭೂತೋ ನ ಭವಿಷ್ಯತಿ ಅಂತ ರೀತಿಯಲ್ಲಿ ಅದರ ಕೆಲಸ ಕಾರ್ಯಗಳು ಮತ್ತು ಆ ಸಂಸ್ಥೆ ಬೆಳೆದ ರೀತಿಗಳು, ಅದರೊಟ್ಟಿಗೆ ಈ ಒಂದು ಸಮಾರಂಭ ಕೂಡ ಅತ್ಯಂತ ಯಶಸ್ವಿಯಾಗಬೇಕು ದೃಷ್ಟಿಯಲ್ಲಿ ಈಗಾಗಲೇ ಈ ದಕ್ಷ ಕರ್ನಾ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅನೇಕ ಸವಣೂರು ಅಂತಹ ದೊಡ್ಡ ಶಿಕ್ಷಣ ಸಂಸ್ಥೆಯನ್ನು ಬೆಳೆಸಿಕೊಂಡು ಬಂದು ಪುತ್ತೂರಿನಲ್ಲಿ ಬಾಲವನವನ್ನು ಅಭಿವೃದ್ಧಿಪಡಿಸಿ ಸಹಕಾರಿ ರಂಗದಲ್ಲಿ ಮಾಸ್ನಂತಹ ಸಂಸ್ಥೆಯನ್ನು, ಕೆ ಎಮ್ ಎಫ್ನ ಸಂಸ್ಥೆಯನ್ನು ಕ್ರಾಂತಿಕಾರಿ ಬದಲಾವಣೆ ತಂದಂತಹ ಸೀತಾರಾಮರೈಯವರು ಅಧ್ಯಕ್ಷರಾಗಿ ವಹಿಸಿಕೊಂಡಿರುವುದು ಬಹುಶಃ ನಮಗೆಲ್ಲರಿಗೂ ಹೆಮ್ಮೆ. ಯಾಕೆಂದರೆ ರೋಟರಿ ಕ್ಲಬ್ ನೀವು ನೋಡಿರ್ಬೋದು, ಆ ರೋಟರಿ ಶಾಲೆಯನ್ನು ಕಳೆದ ವರ್ಷ ಮೂರು ವರ್ಷದಿಂದ ಒಂದು ಕೋಟಿ ಚಿಲ್ಲರೆಯಲ್ಲಿ ಸಮಯಬಂಧಿತವಾಗಿ ಅದನ್ನು ಮಾಡಿದ್ದಾರೆ. ಮತ್ತು ಅದನ್ನು ಅಲ್ಲಿ ನಾರ್ಕೋಡ್ ಕಡೆ ತಕೊಂಡು ಹೋಗ್ಬೇಕಾದ್ರೆ ಅಲ್ಲಿ ರ ಸ್ಥಳ ಆಗಬೇಕಂದು ಆ ಬದ್ಧತೆ ಮತ್ತು ನಿಖರತೆ, ಆ ಸವಣೂರನ್ನು ಹೇಗಿದ್ದ ಸವಣೂರನ್ನು ಈಗ ಹೇಗೆ ಮಾಡಿದ್ದಾರೆ, ಈ ರೀತಿಯಲ್ಲಿ ಇಂತಹ ಒಂದು ನಾಯಕತ್ವ ಸಿಕ್ಕಿದ ಕಾರಣ ಬಹುಶಃ ಅದರಲ್ಲಿ ಏನು ಬಾಕಿಯ ಕೆಲಸಗಳೇನಿದೆ ಅದೆಲ್ಲವೂ ಒಂದು ಕ್ರಮಬದ್ಧವಾಗಿ ನಡೀತದೆ ಅಂತ ಹೇಳುವಂತಹ ಒಂದು ಆಶಾಭಾವನೆ ಇದೆ.
ಭಾಳ ಎಲ್ಲರೂ ಸೇರಿ ಚರ್ಚೆ ಮಾಡಿದಾಗ, ಸೀತಾರಾಮ ರೈಗಳ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮ ನಡೆಸಿದಾಗ ಅವರು ಫಸ್ಟ್ ಹೇಳಿದ್ದು ಮೂರು ವಿಷಯ ಆಗಬೇಕು. ಒಂದು, ಒಂದು ಶಾಲೆಗೆ ಒಂದು ಒಳ್ಳೆಯ ಕೊಡುಗೆ ಆಗಬೇಕು. ಎರಡನೇದು ಒಂದು ಅರ್ಥಪೂರ್ಣವಾದ ಕಾರ್ಯಕ್ರಮ ಆಗಬೇಕು. ಮೂರನೇದು ಈ ಈ ಕಾಲಘಟ್ಟದಲ್ಲಿ ಎಲ್ಲ ವಿದ್ಯಾರ್ಥಿಗಳನ್ನು, ಊರಿನವರನ್ನು ಮತ್ತು ಶಾಲೆ ಅಭಿಮಾನಿಗಳನ್ನು ಸೇರಿಸುವಂಥ ಕಾರ್ಯಕ್ರಮ ಆಗಬೇಕು. ಈ ಮೂರು ದೃಷ್ಟಿಯಲ್ಲಿಟ್ಟುಕೊಂಡು ನಾವು ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಸೇರಿಸುವ ಕಾರ್ಯಕ್ರಮ ಆಗ್ತಾ ಇದೆ. ಒಟ್ಟಿನಲ್ಲಿ ಪ್ರತಿ ಆದಿತ್ಯವಾರ ಶ್ರಮದಾನವೂ ಆಗ್ತಾ ಇದೆ. ನಮ್ಮ ಹಿರಿಯ ವಿದ್ಯಾರ್ಥಿಗಳು, ಬೇರೆ ಬೇರೆ ವಿದ್ಯಾರ್ಥಿಗಳ ಪೋಷಕರು, ಇವರೆಲ್ಲ ಬೇರೆ ಬೇರೆ ಸಂಘ ಸಂಸ್ಥೆಯವರು ಎಲ್ಲ ಬಂದು ಈಗಾಗಲೇ ಮೂರು ವಾರ ಶ್ರಮದಾನ ಆಗ್ತದೆ. ಈ ಶ್ರಮದಾನ ಮಹೋತ್ಸವದವರೆಗೆ ಮುಂದುವರಿತದೆ, ಅಲ್ಲಿವರೆಗೆ ಅಮೃತ ಮಹೋತ್ಸವವರೆಗೆ ಮುಂದುವರಿತದೆ. ಅದು ಒಂದು ಸೇರಿಸುವ ಕಾರ್ಯಕ್ರಮ. ಆದರೆ ಅಕ್ಷರದಾಸೋಹ ಕೊಠಡಿ ಅಂತ ಹೇಳಿದರು. ಆಗ ಒಂದು ಸಂಶಯ ಬರ್ತೇನೆ ಅಂತ ಹೇಳಿದರೆ ಅಕ್ಷರದಾಸೋಹ ಕೊಠಡಿಗೆ ಅರುವತ್ತು ಲಕ್ಷವ ಅಂತ. ಇಲ್ಲಿ ಮೂರು ವಿಷಯಗಳಿದೆ. ಒಂದು, ಈಗಾಗಲೇ ಇರುವಂಥ ಅಕ್ಷರದಾಸೋಹ ಕೊಠಡಿಯನ್ನು ನವೀಕರಿಸಿ ಕೊಠಡಿ ಮಾಡೋದು, ಮತ್ತೊಂದು ಒಳ್ಳೆಯ ಯೋಜನೆ ಹಾಕ್ಕೊಂಡಿದ್ದಾರೆ. ಹೈಸ್ಕೂಲಿಗೆ ಸರ್ಕಾರದ ಮಟ್ಟದಿಂದ ಅಕ್ಷರದಾಸೋಹದ ಯೋಜನೆ ಇದೆ. ಆದರೆ ಕಾಲೇಜಿನ ಮಕ್ಕಳು ಈಗ ಮಧ್ಯಾಹ್ನದ ಹೊತ್ತಲ್ಲಿ ಹೊರಗೆ ಹೋಗಿ ಊಟ ಮಾಡ್ತಾ ಇದ್ದಾರೆ. ಇಲ್ಲ, ನಮ್ಮ ಕಾಲೇಜಿನ ಮಕ್ಕಳಿಗೂ ಒಂದು ಅಕ್ಷರದಾಸೋಹದ ವ್ಯವಸ್ಥೆ ಆಗಬೇಕು ಅಂತೇಳಿ ಸರ್ಕಾರದ ವ್ಯವಸ್ಥೆ ಇಲ್ಲ ಇದ್ದರೂ ಹಿರಿಯ ವಿದ್ಯಾರ್ಥಿಗಳು ಮತ್ತು ಅಮೃತ ಮಹೋತ್ಸವ ಸಮಿತಿ ಮತ್ತು ಎಲ್ಲ ಮತ್ತು ಅಲ್ಲೇ ಕಾಲೇಜ್ ಅಭಿವೃದ್ಧಿ ಸಮಿತಿ ಮತ್ತು ಸಾರ್ವಜನಿಕರನ್ನು ಸೇರಿಸಿಕೊಂಡು ನಾಡಿನಿಂದ ಒಂದು ಒಳ್ಳೆಯ ಯೋಜನೆ ಆರಂಭ ಆಗ್ತಾಯಿದೆ. ಏಳ್ನೂರು ಮಕ್ಕಳಿಗೆ ಪ್ರತಿ ದಿವಸ ಮಧ್ಯಾಹ್ನದ ಊಟ ಕೊಡುವಂಥದ್ದಷ್ಟು ಸುಲಭದ ವಿಷಯ ಅಲ್ಲ. ಅದಕ್ಕೆ ಸಂಬಂಧಪಟ್ಟಂಥ ಒಂದು ಸ್ಟೋರ್ ರೂಮ್ ಇರ್ಬೋದು, ಒಂದು ಕಿಚನ್ ಇರ್ಬೋದು ಸುಸಜ್ಜಿತವಾದ್ದು ವಿತ್ ಸ್ಟೀಮ್ ವಿತ್ ಸ್ಟೀಮ್ ಮತ್ತು ಅಷ್ಟು ಮಕ್ಕಳಿಗೆ ಕೂತ್ಕೊಳ್ಳಿಕ್ಕೆ ಡೈನಿಂಗ್ ಹಾಲ್. ಸೊ ಕಾಲೇಜಿನಲ್ಲಿ ಒಂದು ನೂರು ಸಾವಿರ ಮಕ್ಕಳಿಗೆ ಕೂತ್ಕೊಳ್ಳುವಂಥ ಒಂದು ಡೈನಿಂಗ್ ಹಾಲ್ ವ್ಯವಸ್ಥೆ, ಈ ಕಡೆ ಹೈಸ್ಕೂಲಲ್ಲಿ ಒಂದು ಏಳ್ನೂರೈವತ್ತು ಮಕ್ಕಳಿಗೆ ಕೂತ್ಕೊಳ್ಳುವಂಥ ಡೈನಿಂಗ್ ವ್ಯವಸ್ಥೆ, ಅದರೊಟ್ಟಿಗೆ ಸ್ಟೀಮ್ ಸಹಿತ ಅಡುಗೆ, ಈ ಕಡೆಗೆ ಸ್ಟೋರ್ ರೂಮ್ ಎಲ್ಲವೂ ಆಗ್ತಾಯಿದೆ. ಸೊ ಅದೊಂದು ದೊಡ್ಡ ಪ್ರಾಜೆಕ್ಟ್ ಅಂತ ಹೇಳಲಿಕ್ಕೆ ಇಷ್ಟ ಸಂತೋಷ ಪಡ್ತೇವೆ. ಮತ್ತು ಅದು ಕಾಲೇಜಲ್ಲಿ ಅಷ್ಟು ಮಕ್ಕಳಿಗೆ ಊಟದ ವ್ಯವಸ್ಥೆ ಆರಂಭ ಆಗ್ತಾಯಿದೆ ಅಂತ ಹೇಳುವುದು ನಮಗೆ ಭಾಳ ಹೆಮ್ಮೆಯ ವಿಷಯ. ಅದಕ್ಕೂ ನಾವು ಅನ್ನದಾನಿಗಳನ್ನು ನಾವು ನಿರೀಕ್ಷೆ ಮಾಡ್ತಾ ಇದ್ದೇವೆ. ಒಂದು ಪ್ರಾಜೆಕ್ಟ್ ಒಳ್ಳೆಯದು ಹಾಕ್ತಾ ಹಾಕ್ಕೊಳ್ತಾ ಇದ್ದಾರೆ. ಎರಡನೇದಾಗಿ ಕಾರ್ಯಕ್ರಮ ಡಿಸೆಂಬರ್ ತಿಂಗಳಲ್ಲಿ ಒಂದು ಮೂರು ದಿವಸ ನಡೆಸಬೇಕೆಂಬ ಯೋಜನೆ ಇದೆ, ಅದು ಎರಡನೇ ಭಾಗ. ಮೂರನೇದು ಗ್ಯಾಲರಿ ಹೇಳಿದಾಗೆ ಆಟದ ಮೈದಾನಕ್ಕೆ ಗ್ಯಾಲರಿ ಈಗೆಲ್ಲ ಹಾಕಿದೆ. ಒಂದು ಗ್ಯಾಲರಿ ಅಂದರೆ ಎರಡು ರೀತಿ ಇದೆ. ಒಂದು ಕೂತ್ಕೊಳ್ಳಿಕ್ಕೆ ಗ್ಯಾಲರಿ, ಎರಡು ಸ್ಟೆಪ್ ಕೂತ್ಕೊಳ್ಳುವಂಥದ್ದು. ಇನ್ನೊಂದು ಮಳೆ ಬಂದಾಗಲೂ ರಕ್ಷಣೆ ಬೇಕು ಅಂತ ಹೇಳುವ ದೃಷ್ಟಿಯಿಂದ ಶೆಡ್ ಇದರ ಹಾಗೆ ಸ್ಟ್ಯಾಂಡಿನ ಹಾಗೆ, ನಮ್ಮ ಸ್ಟ್ಯಾಂಡ್ ಆಗಿ ಇಪ್ಪತ್ತೈದು ಫೀಟ್ ಉದ್ದದ ಸ್ಟ್ಯಾಂಡ್, ಇಪ್ಪತ್ತೈದು ಫೀಟ್ನ ಗ್ಯಾಲರಿ, ಮತ್ತು ಇಪ್ಪತ್ತೈದು ಫೀಟ್ನ ಸ್ಟ್ಯಾಂಡು ಗ್ಯಾಲರಿ. ಈಗ ಐನೂರೈವತ್ತು ಫೀಟ್ನಷ್ಟು ಮಾಡಲಿಕ್ಕೆ ನಮಗೆ ಸಿಗ್ತದೆ. ಅಂದರೆ ಹನ್ನೆರಡು ಸ್ಟ್ಯಾಂಡ್, ಹನ್ನೆರಡು ಗ್ಯಾಲರಿ. ಅದಕ್ಕೊಂದು ಒಂದು ಕಾಲು ಲಕ್ಷದಷ್ಟು ಅವರಿಗೆ ಬಜೆಟ್ ಹೇಳಿದ್ದಾರೆ. ಒಂದು ಕಾಲರಿಂದ ಒಂದೂವರೆ ಲಕ್ಷ ಯಾವುದಕ್ಕೆ ಸ್ಟ್ಯಾಂಡಿಗೆ, ಗ್ಯಾಲರಿಗೆ ಎಪ್ಪತ್ತೈದು ಸಾವಿರ ಹೇಳಿದ್ದಾರೆ. ಸೊ ಯಾರು ಅದನ್ನು ಸಂಘ ಸಂಸ್ಥೆಯವರು ಅಥವಾ ವೈಯಕ್ತಿಕವಾಗಿ ಯಾರು ಕೊಡ್ತಾರೆ ಆ ಸ್ಟ್ಯಾಂಡಿಗೆ ಅವರದೇ ಹೆಸರನ್ನು ನಾವು ಇಡ್ತೇವೆ ಅಥವಾ ಆ ಸಂಘ ಸಂಸ್ಥೆ ಹೆಸರನ್ನೇ ಇಡ್ತೇವೆ. ಸೊ ಪ್ರತಿ ರಾ ಇದು ನಮ್ಮ ರಾಷ್ಟ್ರೀಯ ದಿನಾಚರಣೆಗಳ ದಿವಸ ಜನರು ಬರ್ತಾರೆ, ತುಂಬ ಮ್ಯಾಚ್ಗಳಾಗ್ತದೆ. ಆ ಸಮಯದಲ್ಲಿ ಆ ಗ್ಯಾಲರಿ ಅವರ ಹೆಸರಲ್ಲಿ ಉಳೀತದೆ.
ನಮಸ್ಕಾರ ರೈತ ಬಾಂಧವರೇ, ಬಿಸು ಕಳೆಯಿತು, ಇನ್ನೇನು ಕೃಷಿ ಮಾಡೋದಿಕ್ಕೆ ಸೂಕ್ತ ಸಮಯ. ಹಾಗಾಗಿ ಉತ್ತಮ ಗುಣಮಟ್ಟದ ಗಿಡಗಳಿರುವ ನರ್ಸರಿಯನ್ನ ಹುಡುಕ್ತಾ ಇದ್ದೀರಾ? ಹಾಗಾದ್ರೆ ನಮ್ಮ ಸುಳ್ಯದ ಮೊಗರ್ಪಣೆ ಮಸೀದಿ ಮುಂಭಾಗವಿರುವ ಕರ್ನಾಟಕ ಅಗ್ರಿ ಗಾರ್ಡನ್ ನರ್ಸರಿಗೆ ಭೇಟಿ ಕೊಡಿ. ಇಲ್ಲಿ ಮೂರು ಎಕರೆ ಜಮೀನಿನಲ್ಲಿ ತಯಾರಾಗ್ತಾ ಇದೆ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು, ಕೋಕೋ ಗಿಡಗಳು, ಅಡಿಕೆ ಗಿಡಗಳಾದ ಇಂಟರ್ಮಂಗಲ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಮತ್ತು ಜಾಯಿಕಾಯಿ ಗಿಡ, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕರಿಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆನ್ ಲಭ್ಯ ಹಾಗೂ ಶತಮಂಗಲ ಅಡಿಕೆ ಗಿಡಗಳು ಲಭ್ಯ.
ಸ್ವರ್ಣಮಂಗಳ.
Karnataka agri garden nursery, Mogarpane, Halegate, Sullia. Booking ಆಗಿ ಇಂದೇ ಸಂಪರ್ಕಿಸಿ nine zero four double eight six five zero one nine, double nine four six five two three eight zero one.